ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬರ್ತಾ ಇದೆ. ಅಂದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಇದೇ ತಿಂಗಳು ಆಗಸ್ಟ್ 24ನೇ ತಾರೀಕು ಕಂಡಕ್ಟ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿರುವಂಥದ್ದು ಇಲ್ಲಿ. ಸೊ ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಇದು, ಸೊ ಯಾವ ಸಂಸ್ಥೆಯ ಶಿಕ್ಷಕರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಥವಾ ರೆಗ್ಯುಲರ್ TETನ ಎಲ್ಲವನ್ನ ಕ್ಲಿಯರ್ ಮಾಡ್ತೀನಿ. ತುಂಬಾ ಜನ ನನಗೆ ಕೇಳಿದ್ರು ಟೆಲಿಗ್ರಾಮಲ್ಲೂ ಕೂಡ, ಯಾವುದೋ ಒಂದು ಸುದ್ದಿ ಬರ್ತಾ ಇದೆಯಲ್ಲ TET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ರೆಗ್ಯುಲರ್ TETನ ಹಾಗೆ ಹೇಗೆ ಅಂತ. ಸೊ ತುಂಬಾ ಜನ ಸರಿಯಾಗಿ ಓದಿಲ್ಲ ಅನ್ಸುತ್ತೆ, ರೆಫರ್ ಮಾಡಿ. ತೊಂದರೆ ಇಲ್ಲ, ಸಾಧ್ಯವಾದಷ್ಟು ನನಗೂ ಸಿಕ್ಕಿದೆ ಅದೊಂದು ನ್ಯೂಸ್ ಬಂದಿರತಕ್ಕಂಥದ್ದು, ಎಲ್ಲವನ್ನ ಹೇಳ್ಬಿಡ್ತೀನಿ ನೋಡಿ. ನೋಡಿ, ಈ TET examination ಆಗಸ್ಟ್ 24ನೇ ತಾರೀಕು ಏನು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಸೊ ಇದು ಯಾರಿಗೆ ಅನ್ವಯ ಆಗುತ್ತೆ ಅಂದ್ರೆ, ಸೊ here we go, ವಸತಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರಿಗೆ. ಯಾರೆಲ್ಲ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಆಸ್ ಎ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇದು ಸಂಬಂಧಪಟ್ಟಿದ್ದು. ಅಲ್ಲಿ ಏನಾಗಿದೆ ನೋಡಿ, ಇಲ್ಲಿ ತುಂಬಾ ಜನ ಈಗಾಗಲೇ ಟೀಚರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಮಂದಿ TET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. At the same time so ಅಷ್ಟೇ ಪ್ರಮಾಣದಲ್ಲಿ ಅಥವಾ ಅದಕ್ಕಿಂತ ಒಂದು ಕಡಿಮೆ ಪ್ರಮಾಣದಲ್ಲಿ ತುಂಬಾ ಜನ ಟೀಚರ್ಸ್ ಅಲ್ಲಿ TET examination ಅನ್ನ ಅವರು ಕ್ಲಿಯರ್ ಮಾಡ್ಕೊಂಡಿಲ್ಲ. ಸೊ ಅವರಿಗೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಏನಕ್ಕೆ ಅವರು ಕ್ಲಿಯರ್ ಮಾಡ್ಕೊಳ್ಳಿ ಅಂದ್ರೆ ಅವರ ಸೇವಾ ಭದ್ರತೆಗೋಸ್ಕರ ಅಥವಾ ಅವರ ಅವಧಿಯನ್ನ ಡಿಕ್ಲೇರ್ ಮಾಡ್ಲಿಕ್ಕೋಸ್ಕರ ನೀವು TET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಮಾನದಂಡವನ್ನ ಅಥವಾ ಒಂದು ಕಂಪಲ್ಸರಿಯಾಗಿ ಅವ್ರು ಹೇಳ್ತಾ ಇದ್ದಾರೆ. ಈಗ ಬಹಳ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು, ಸಂಕ್ಷಿಪ್ತವಾಗಿದೆ ಮಾಹಿತಿ ಇಲ್ಲಿ. ಸೊ here we go. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘವು, ನೋಡಿ ಇದರ ಅಂಡರಲ್ಲಿ ಸಾಕಷ್ಟು ಸ್ಕೂಲ್ಸ್ ಬರುತ್ತೆ, ಕಾಲೇಜಸ್ ಕೂಡ ಇರ್ತದೆ. ಸೊ ಇದರ ಒಂದು ಅಂಡರಲ್ಲಿ ಬರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಈಗಾಗಲೇ ಯಾರೆಲ್ಲ ಆಸ್ ಎ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ನೋಡಿ, ಈಗ ಹೇಗೆ ಅವರು ಈ ಒಂದು ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಟೀಚರ್ಸ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ. ಮೊದಲನೇ ರೀಸನ್ ಬಂದು ಗುತ್ತಿಗೆ ಆಧಾರದಲ್ಲಿ ನೇಮಕಗೊಂಡು, ಕಾಂಟ್ರಾಕ್ಟ್ ಬೇಸಲ್ಲಿ ಅವರು ನೇಮಕ ಆಗಿರ್ತಾರೆ. ಅದಾದ ನಂತರದಲ್ಲಿ ಸೇವಾ ಕೃಪಾಂಕದ ಆಧಾರದಲ್ಲಿ ಕಾಯಂ ಸೇವೆಯನ್ನ ಅವರು ಮಾಡ್ಕೊಂಡಿದ್ದಾರೆ. ಸೊ ಮೊದಲನೇದು ಗುತ್ತಿಗೆ ಆಧಾರದಲ್ಲಿ ಅಪಾಯಿಂಟ್ ಆದರೂ ಕೂಡ ಅವರು, ಸೊ ನೆಕ್ಸ್ಟ್ ಸಂಸ್ಥೆಯಲ್ಲಿ ಎಷ್ಟೆಷ್ಟು ವರ್ಷಗಳ ಕಾಲ ಅವರು ಎಕ್ಸ್ಪೀರಿಯನ್ಸ್ ಆಗುತ್ತೋ ಅಷ್ಟು ವರ್ಷಗಳಿಗೆ ವರ್ಷಕ್ಕೆ ಇಷ್ಟು ಅಂತಕ್ಕಂಥ ಕೃಪಾಂಕಗಳನ್ನು ನೀಡಲಾಗುತ್ತೆ. ಸೊ ಅದು ಕೂಡ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿ ಅದರ ಆಧಾರದ ಮೇಲೆ ಅಲ್ಲಿ ಅವರು ಕಾಯಂ ಶಿಕ್ಷಕರಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಸೊ ಅಂತ ಅಭ್ಯರ್ಥಿಗಳಲ್ಲಿ ಅಲ್ಲಿ ತುಂಬಾ ಜನ ಈಗಾಗಲೇ TETಯನ್ನ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡಿದ್ರೆ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಆದ್ರೆ ಈವರೆಗೂ ಅರ್ಹತೆ ಗಳಿಸಿದ ಅಭ್ಯರ್ಥಿಗಳಿಗೆ, ಅಂದ್ರೆ ಅರ್ಹತೆ ಗಳಿಸಿದ ಅಂದ್ರೆ ಏನು, ಕೆಲವೊಂದು ಕ್ವಾಲಿಫಿಕೇಶನ್ಸ್ ಎಕ್ಸಾಮ್ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ದೇ ಇರೋದು, ಎಲಿಜಿಬಲ್ ಎಕ್ಸಾಮಿನೇಷನ್ ಕ್ಲಿಯರ್ ಆಗದೆ ಇರೋದು, ಅಂತ ಅಭ್ಯರ್ಥಿಗಳಿಗೆ ಈಗ TET exam ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಡೇ ಟು ಟೈಮ್ ಎಲ್ಲ ಅವರೇ ಕೊಟ್ಬಿಟ್ಟಿದ್ದಾರೆ, ಅದನ್ನು ಹೇಳ್ತೀನಿ ನಾನು. ಇದರಲ್ಲಿ ಅರ್ಹತೆ ಪಡೆದ ನಂತರವೇ ಅವರ ಪರಿವೀಕ್ಷಣಾ ಅವಧಿಯನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಎಲಿಜಿಬಲ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅವರ ಅವಧಿಯನ್ನು ಡಿಕ್ಲೇರ್ ಮಾಡಲ್ಲ, ಅವರು ಕ್ಲಿಯರ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಮಾನದಂಡವನ್ನು ಅವ್ರ ಮೇಲೆ ಈಗ ಹೇರಿದ್ದಾರೆ. ನೋಡಿ, ಇನ್ನೊಂದು ಹೇಳ್ತಾರೆ ಇಲ್ಲಿ, ಈ ಪರೀಕ್ಷೆಯು ಬೋಧಕರ ಕಾಯಂ ಪೂರ್ವ ಅವಧಿ ಘೋಷಣೆಗೆ ಮಾತ್ರ ಮಾನ್ಯತೆ ಹೊಂದಿದೆ. ನೋಟಿಫಿಕೇಶನ್ ಹೇಳ್ಬಿಟ್ಟಿದ್ದಾರೆ ನೋಡಿ. ಏನು ಒಂದು TET examination conduct ಮಾಡ್ತಾ ಇದ್ದಾರೆ ಈಗ ವಸತಿ ಶಿಕ್ಷಣ ಸಂಸ್ಥೆಗಳ ಅಂಡರಲ್ಲಿ ಕೆಲಸ ಮಾಡ್ತಕ್ಕಂಥ ಟೀಚರ್ಸ್ಗೆ, ಅವ್ರಿಗೆ ಈ TET exam it is only for ಬೋಧಕರ ಕಾಯಂ ಪೂರ್ವಾವಧಿ ಘೋಷಣೆಗೆ ಮಾತ್ರ ಮಾನ್ಯತೆ ಹೊಂದಿದೆ ಅಂತ ಎಂದು ಸಂಘವು ಅಧಿಸೂಚನೆಯಲ್ಲಿ ಹೊರಡಿಸಿದೆ. ನೋಡಿ, ಯಾವಾಗ ಅಂತ ಅವರೇ ಹೇಳಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಆಗಸ್ಟ್ 24ನೇ ತಾರೀಕು, ಅದನ್ನು ಮಾರ್ಕ್ ಮಾಡ್ಬಿಡ್ತೀನಿ ನಾನು. I am going to mark it. August 24ನೇ ತಾರೀಕು ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ 6ರಿಂದ 10ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ. ನೋಡಿ, ಯಾರಿಗೆ? 10:30, ಆಗಸ್ಟ್ 24 morning 10:30ಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಇವರು. ಅಂದರೆ 6ನೇ ತರಗತಿಯಿಂದ ಟಿಲ್ 10th standard ಅಲ್ಲಿವರೆಗೆ ಯಾರೆಲ್ಲ ಟೀಚ್ ಮಾಡ್ತಾರೋ ಆ ಶಿಕ್ಷಕರಿಗೆ ಕನಿಷ್ಠ 60% ಅರ್ಹತಾ ಅಂಕವನ್ನು ಪಡೆಯಲೇಬೇಕು. ನೋಡಿ, ಈಗ ರೆಗ್ಯುಲರ್ TETಯಲ್ಲಿ ಹೇಗೆ ಮಾಡ್ತಾರೆ 150 ಅಂಕಗಳಿಗೆ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಸೊ 150 ಮಾರ್ಕ್ಸ್ಗೆ ಇಲ್ಲಿ ಮಾಡಿದರೆ ಇಲ್ಲೂ ಕೂಡ ಅಷ್ಟೇ ಕನಿಷ್ಠ 60%. ಇದು ಮೇ ಬಿ OBC ಅವ್ರಿಗೆ ಬರುತ್ತೆ. ಇದು 60% ಅಂದರೆ 90 ಮಾರ್ಕ್ಸ್ ತೊಗೊಳ್ಬೇಕು. ಇನ್ನು ಪರಿಶಿಷ್ಟರು ಹಾಗೂ ಅಂಗವಿಕಲರಿಗೆ ಶೇಕಡ 55%, ಇವರಿಗೆಲ್ಲ ಒಂದು 83 ಬರುತ್ತೆ. ಅದನ್ನು ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಆಗಸ್ಟ್ 12ನೇ ತಾರೀಕು ಅಪ್ಲಿಕೇಶನ್ ಇಲ್ಲಿ ಹಾಕ್ಲಿಕ್ಕೆ ಸೊ ಲಾಸ್ಟ್ ಡೇಟು. ಈಗಾಗಲೇ ಇದು ಅಧಿಸೂಚನೆ ಆಗಿದೆ. ಇದು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಟೀಚರ್ಸ್ಗೆ TET exam ಯಾರು ಮಾಡಿಲ್ವೋ ಅವ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೋಡಿ ಆಗಸ್ಟ್ 12ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಸೊ ಪ್ರಾಬಬ್ಲಿ ಇನ್ನು ಒಂದು ವೀಕ್ ಟೈಮ್ ಇದೆ. 12ನೇ ತಾರೀಕು ಸೊ ಅವರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಮುಗೀತು ಅಂತಂದರೆ ಅದಾಗಿ ಇನ್ನು 10 ದಿನಕ್ಕೆ, ನಾನು 10 to 14 ಡೇಸ್ಗೆ ಆಗಸ್ಟ್ 24ನೇ ತಾರೀಕು ಎಕ್ಸಾಮನ್ನು ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಪ್ರವೇಶ ಪತ್ರ ಯಾವಾಗ ಸಿಗುತ್ತೆ ಈಗ ನೋಡಿ, ಆಗಸ್ಟ್ 12 ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಆದರೆ ಆಗಸ್ಟ್ 20ನೇ ತಾರೀಕಿಂದ ಹಿಡಿದು 23ನೇ ತಾರೀಕು ತನಕ, ಅಂದರೆ 3 ಡೇಸು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ನೆಕ್ಸ್ಟು ನೋಡಿ, ಆಗಸ್ಟ್ 24ನೇ ತಾರೀಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ MDRS, that is ST6 ಅಂತ ಅದನ್ನು ಅಲ್ಲಿ ಕುಂದಾಣದಲ್ಲಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತೀವಿ ಅಂತ ಇಲ್ಲಿ ಹೇಳಿರುವಂಥದ್ದು. ಸೊ ಇದಿಷ್ಟು ವಸತಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರಿಗೆ TET examination conduct ಮಾಡಲಿಕ್ಕೆ ಸಂಬಂಧಪಟ್ಟಾಗೆ ಬಂದಿರತಕ್ಕಂಥ ಒಂದು ಮಾಹಿತಿ ಇದು. ಇದು ರೆಗ್ಯುಲರ್ TET ಅಲ್ಲ. ಈಗ ಹೇಗೆ ಸ್ಟೇಟ್ ಗೌರ್ಮೆಂಟು ಅಥವಾ ನಮ್ಮ ಕೇಂದ್ರೀಯ ದಾಖಲಾತಿ ಘಟಕದವರು ಎವ್ರಿ ಟರ್ಮ್ ಮಾಡ್ತಾ ಇದಾರಲ್ಲ TET ಎಕ್ಸಾಮಿನೇಷನ್ನ, ಸೊ ಆ ಥರ ಅಲ್ಲ ಇದು. ಇದು it is a ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಈಗಾಗಲೇ TET exam ಮಾಡ್ಕೊಂಡಿರೋರಿಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ಅಪಾಯಿಂಟ್ ಆಗಿ ಸೇವೆಯನ್ನು ಮಾಡ್ತಿರ್ತಕ್ಕಂಥವ್ರು TET ಆಗಿಲ್ದಿರತಕ್ಕಂಥ ಅಭ್ಯರ್ಥಿಗಳಿಗೆ ಸೊ ಇದು ಅನ್ವಯ ಆಗುತ್ತೆ. ಸೊ ಅವರಿಗೆ ಆಗಸ್ಟ್ 20ನೇ ತಾರೀಕು ಎಕ್ಸಾಮ್ ಇದೆ. ಆಗಸ್ಟ್ 12 ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟು, ನಾನು ಅವಾಗಲೇ ಹೇಳಿದ ಹಾಗೆ. ಸೊ ಇನ್ನು 3 ದಿನ ಆಗಸ್ಟ್ 23ರಿಂದ ಸೊ ಮೇ ಬಿ 20ರಿಂದ 23 ತನಕ ಅವರಿಗೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ತುಂಬ ಜನರಿಗೆ ಡೌಟ್ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಸದ್ಯಕ್ಕೆ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಬಂತು ಅಂತಂದರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ನಾನು. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀವೆಲ್ಲ ನೋಡಿದ್ದಕ್ಕೆ. Thank you so much.